ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಸೋಮವಾರದ ಎಪಿಸೋಡದ ಒಂದು ರಿವ್ಯೂ ಆಯಿತಾ. ಸೋಮವಾರದ ಎಪಿಸೋಡ್ ಬಗ್ಗೆ ಮಾತಾಡಲೇಬೇಕು ಅಂತೇಳಿ ಸೋಮವಾರದ ಎಪಿಸೋಡ್ನ ರಿವ್ಯೂ ಮಾಡ್ತಾಯಿದ್ದೀನಿ. ಈ ಒಂದು ಎಪಿಸೋಡ್ ಏನಿದೆ ಮಂಡೇ ಎಪಿಸೋಡು, ಮಂಡೇ ಎಪಿಸೋಡ್ ಅಂದ್ರೇ ನಮ್ಮೆಲ್ಲರಿಗೂ ಒಂಥರ ಓಕೆ ನಾಮಿನೇಷನ್ ಇರುತ್ತೆ, ಇನ್ನೇನೋ ಸಮಥಿಂಗ್ ಸ್ಪೆಷಲ್ ಇರುತ್ತೆ ಅಂತ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಓಕೆ, ಮಂಡೇ ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿತ್ತು ಎಪಿಸೋಡು. ನನಗಂತೂ ತುಂಬ ಇಷ್ಟ ಆಯಿತು. ಡೇ ಸ್ಟಾರ್ಟ್ ಆಗಿದ್ದೇನೆ, ಮಂಡೇ ಸ್ಟಾರ್ಟ್ ಆಗಿದ್ದೇನೆ, ಬನ್ನಿ ಗೆಳೆಯರೇ ಗೆಳತಿಯರೇ ಅಂತ ನಮ್ಮ ರವಿಚಂದ್ರನ್ ಸರ್ ಅವ್ರದ್ದು ಒಂದು ಆ ಕಾಲೇಜ್ ಡೇಸಿನ ಒಂದು ಸಾಂಗ್ ಮುಖಾಂತರವಾಗಿ ಬಿಗ್ ಬಾಸ್ ಮನೆಯ ಎಲ್ಲ ಸದಸ್ಯರು ಎದ್ದು ಬಂದು ನೋಡ್ತಾರೆ. ಒಂದು ಕಾಲೇಜ್ ಸೆಟಪ್ ಆಗಿರುತ್ತೆ, ಎಲ್ಲರೂ ಖುಷಿ ಪಡ್ತಾರೆ. ಓಕೆ, ಇವತ್ತು ಕಾಲೇಜಿಂದು ಟಾಸ್ಕ್ ಇದೆ ಅಂತ ಕಾಣುತ್ತೆ, ಏನೋ ಸಮಥಿಂಗ್ ಇದೆ ಇವತ್ತು ಅಂತೇಳಿ ಎಲ್ಲ ಖುಷಿಯಾಗಿ ಆಯಿತಾ ಎದ್ದಂಡ್ಬಿಟ್ಟು ಅವ್ರವ್ರ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಅಷ್ಟೊತ್ತಿಗೆ ನಮ್ಮ ಬಿಗ್ ಬಾಸ್ ಅವರು ಸ್ಟೋರ್ ರೂಮಲ್ಲಿ ಅವರ <coughs> ಡ್ರೆಸ್ಸುಗಳನ್ನೆಲ್ಲ ಇಡ್ತಾರೆ. ಎಲ್ಲ ಡ್ರೆಸ್ಸುಗಳ್ನ ವೇರ್ ಮಾಡ್ತಾರೆ. ಎಲ್ಲ ಡ್ರೆಸ್ಸುಗಳ್ನ ವೇರ್ ಮಾಡಿದ ಮೇಲಂತೂ ತುಂಬ ಚೆನ್ನಾಗಿ ಒಂಥರ ಈ ರೆಟ್ರೋ ಸ್ಟೈಲಲ್ಲಿ ಎಲ್ಲರೂ ಚೆನ್ನಾಗಿ ಕಾಣ್ತಾ ಇರ್ತಾರೆ. ಆಯಿತು, ಸೂಪರ್ ಡೂಪರಾಗಿ ಕಾಣ್ತಾ ಇರ್ತಾರೆ. ರಘು ಆಗಲಿ, ಅಶ್ವಿನಿ ಗೌಡ, ಅದೇ ರೀತಿ ನಮ್ಮ ರಕ್ಷಿತಾ, ನಮ್ಮ ಗಿಲ್ಲಿ ನಟ, ಕಾವ್ಯ ಎಲ್ಲರೂ ಕೂಡ ಸೂಪರಾಗಿ ಕಾಣ್ತಾ ಇರ್ತಾರೆ. ನೋಡೋಕ್ಕಂತೂ ತುಂಬಾ ಖುಷಿಯಾಯಿತು. ಅಭಿಷೇಕು, ಸ ಸ್ಪಂದನ ಸೋಮಣ್ಣ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಾರೆ. ಮಾಳು ಅವರು, ಎಕ್ಸ್ಪೆಷಲಿ ಮಾಳು ಅವರು ಒಳ್ಳೆ ಒಂದು ಫಾರ್ಮಲ್ಲು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಶೂ ಹಾಕ್ಕೊಂಡು ಸೂಪರಾಗಿ ಕಾಣ್ ಎಲ್ಲರೂ ಸೂಪರಾಗಿ ಕಾಣ್ತಾ ಇರ್ತಾರೆ. ಒಂಥರ ಏನು ಗೊತ್ತಾ, ಮಂಡೇ ಎಪಿಸೋಡು ಒಂಥರ ನಿಜವಾಗ್ಲೂ ಕೂಡ ನೋಡೋಕ್ಕೆ ಒಂಥರ ಕಲರ್ಫುಲ್ ಆಗಿತ್ತು, ನೋಡೋಕ್ಕೆ ಚೆನ್ನಾಗಿತ್ತು. ಓಕೆ, ಟಾಪಿಕ್ಕಿಗೆ ಬರೋಣ. ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮ ಬಿಗ್ ಬಾಸ್ ಅವರು ನಿಮ್ಮ ಜೊತೆ ಇರುವವರಲ್ಲಿ ಯಾರು ನಿಮಗಿಂತ ಬೆಸ್ಟು ಈ ಬಿಗ್ ಬಾಸ್ ಮನೆಯಲ್ಲಿ ಅರ್ಹರು ಅಂತೇಳಿ ಅವರೇ ನಮ್ಮ ಬಿಗ್ ಬಾಸೇ ಪ್ಲ್ಯಾನ್ ಮಾಡ್ತಾರೆ, ಯಾರು ಯಾರ ಜೊತೆ ಮಾತನಾಡಬೇಕು, ಯಾರು ಬೆಸ್ಟು ಅನ್ನೋದನ್ನು ಅಂತ. ಅದಂತೂ ಸೂಪರಾಗಿತ್ತು. ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ದಿದೆಯಲ್ಲ, ನೆಕ್ಸ್ಟ್ ಲೆವೆಲಲ್ಲಿತ್ತು. ಓಕೆ, ನಾನು ಮುಂದೆ ಇದೆ ವಿಷಯ ಹೇಳ್ತೀನಿ ಆಯಿತಾ. ಸೂಪರಾಗಿತ್ತು. ಆಮೇಲೆ ಫಸ್ಟು ಬರೋದೇನೆ ನಮ್ಮ ರಾಶಿಕಾ ಆಯಿತಾ. ರಾಶಿಕಾ ಮತ್ತು ಕಾವ್ಯ ಆಯಿತಾ. ಕಾವ್ಯ ಒಂದೊಂದು ಹೇಳ್ತಾರೆ ಕಣ್ರಿ, ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲಾಗಿ ಹೇಳ್ತಾರೆ ಕಾವ್ಯ. ರಾಶಿಕನಿಗೆ ಉತ್ತರನೇ ಇಲ್ಲ, ಉತ್ತರನೇ ಇಲ್ಲ. ಕಾವ್ಯ ಹೇಳ್ತಾಳೆ, ನಾನು ಜಂಟಿಯಾಗಿದ್ದಾಗೂ ಸರಿ, ಇವಾಗ ಒಂಟಿಯಾಗಿರ್ಬೇಕಾದ್ರೂ ಸರಿ, ನನ್ನ ಆಟ ನಂಗೆ ಆಡೋದು ಗೊತ್ತು, ಯಾರ ಸಪೋರ್ಟ್ ಇಲ್ದೇ ನನ್ನ ಗೇಮು ನಾನು ಆಡ್ತೀನಿ, ನಾನು ಯಾರಿಗೂ ಬಕೆಟ್ ಹಿಡಿಯಲ್ಲ, ಯಾರ ಜೊತೆನೂ ಕೈ ಮಿಲಾಸಲ್ಲ, ನನ್ನ ಪಾಡಿಗೆ ನಾನು ಗೇಮ್ ಆಡ್ತೀನಿ ಅಂತ ಕಾವ್ಯ ಹೇಳಿದರು. ಅದಲ್ಲದೆ ಒಂದು ಇನ್ನೂ ಒಂದು ವಿಷಯ ಹೇಳಿದರು, ಗಿಲ್ಲಿ ನಟನ ಸಹಾಯವಿಲ್ಲದೆ ಬಿಗ್ ಬಾಸ್ ಮನೇಲಿ ಇರೋದು ನನಗೆ ಗೊತ್ತಿದೆ. ಗಿಲ್ಲಿ ನಟ ನನ್ನ ಫ್ರೆಂಡು, ನನ್ನ ವೆಲ್ ವಿಷರು, ಆಯಿತಾ? ನನ್ನ ಒಂದು ಆಯಿತಾ ಒಂದು ಬಾಂಡ್ ಇದೆ ಅಷ್ಟೇ ಗಿಲ್ಲಿ ನಟನ ಜೊತೆ. ಅದು ಬಿಟ್ಟರೆ ನನ್ನ ಗೇಮಿಗೂ ಗಿಲ್ಲಿ ನಟಗೂ ಸಂಬಂಧನೇ ಇಲ್ಲ. ಬಿಗ್ ಬಾಸಲ್ಲಿ ಗಿಲ್ಲಿ ನಟ ಇಲ್ಲ ಅಂದರೂ ನಾನು ಇರಬಲ್ಲೆ, ನಿಮ್ಮ ಕೈಲೇ ಯಾರ ಸಪೋರ್ಟ್ ಇಲ್ಲದೇ ಇರೋಕ್ಕಾಗುತ್ತಾ ರಾಶಿಕಾ ಅಂತೇಳಿ ಓಪನ್ ಸ್ಟೇಟ್ಮೆಂಟು ಆಯಿತಾ. ಕಾವ್ಯ ಹೆಂಗೆ ಗೊತ್ತಾ, ಓಪನ್ ಸ್ಟೇಟ್ಮೆಂಟು, ಗಿಲ್ಲಿ ನನ್ನ ಫ್ರೆಂಡು ಅಷ್ಟೇ, ಗೇಮು ನನ್ನ ಗೇಮು ನಾನು ಆಡ್ತಾಯಿದ್ದೀನಿ ಆಯಿತಾ. ಒಂದು ದಿನ ಅಲ್ಲ ಆಯಿತಾ, ಇಡೀ ವಾರ ಗಿಲ್ಲಿಯ ಹತ್ರ ಮಾತಾಡ್ದೇ ನಾನು ಈ ಬಿಗ್ ಬಾಸ್ ಮನೇಲಿ ಸರ್ವೈವ್ ಆಗೋಕ್ಕೆ ನನಗೆ ಗೊತ್ತಿದೆ. ಅಂದರೆ ಕಾವ್ಯ ನಿಜವಾಗ್ಲೂ ಕೂಡ ಎಷ್ಟು ಮೆಚುರಿಟಿ ಇದೆ ಕಾವ್ಯನಿಗೆ ಅನ್ನೋದಕ್ಕೆ. ಗಿಲ್ಲಿ ಫ್ರೆಂಡು ಅಷ್ಟೇ, ಗೇಮು ಅಂತ ಬಂದರೆ ನಾನು ನನ್ನ ಗೇಮ್ ಆಡಿದ್ದೀನಿ, ನೀವು ಏನು ನೀವು ಯಾರು ಸಪೋರ್ಟ್ ಇಲ್ಲದೇ ಏನು ಮಾಡಿದ್ದೀರ ನೀವು ತೋರಿಸಿ ಆಯಿತಾ. ನೀವು ಇಷ್ಟು ದಿನ ಆಯ್ತಲ್ಲ ಬಂದು ನೀವೇನು ಮಾಡಿದಿರ ತೋರಿಸಿ ಅಂತ ಓಪನ್ನಾಗಿ ಕೇಳಿದ್ರು ಕಾವ್ಯ. ಮತ್ತು ಕಾವ್ಯನ ಪ್ರಶ್ನೆಗಳಿಗೆ ರಾಶಿಕನ ಹತ್ರ ಉತ್ತರ ಇಲ್ಲ, ರಾಶಿಕನ ಹತ್ರ ಉತ್ತರನೇ ಇಲ್ಲ. ಕೊನೆಗೆ ಆಯಿತಾ ಗೆದ್ದಿದ್ದು ಯಾರು ಅಂತಂದರೆ ರಘು ಅವರು ಹೇಳ್ತಾರೆ ಕಾವ್ಯ ವಿನ್ ಆಗಿದ್ದಾರೆ ಅಂತ. ನಿಜವಾಗ್ಲೂ ಕಾವ್ಯ ಸೂಪರಾಗಿ ಕ್ವಶನ್ ಮಾಡಿದ್ರು ರಾಶಿಕನ ಆಯಿತಾ, ನನಗಿಷ್ಟ ಆಯಿತು. ಓಕೆ, ನೆಕ್ಸ್ಟು ಆಯಿತಾ, ನೆಕ್ಸ್ಟು ಯಾರಪ್ಪ ಅಂತ ನೋಡೋದಾದರೆ ಅಶ್ವಿನಿ ಮತ್ತು ಅಶ್ವಿನಿ ಗೌಡ ಮತ್ತು ಜಾನ್ವಿ. ಅಶ್ವಿನಿ ಗೌಡ ಜಾನ್ವಿದು ಎಂಥ ಡ್ರಾಮಾ ಅಂದರೆ ಯಪ್ಪ ಏನು ಡ್ರಾಮಾ ಗುರು ಅಶ್ವಿನಿ ಗೌ ಗೌಡಂದು ಮತ್ತು ಜಾನ್ವಿದು. ಮಕ್ಕುಗಿದ್ರು ಬಿಗ್ ಬಾಸು. ಇದನ್ನೇನು ನಾನು ಕಾಮಿಡಿ ಶೋ ಅಂತ ಮಾಡ್ಕೊಂಡಿದ್ದರೆ, ಇದನ್ನು ನಾನು ಕೊಟ್ಟಿದ್ದೀನಿ ಒಂದು ಟಾಸ್ಕ್ ಅಂದರೆ ಅದನ್ನು ಪ್ರಾಪರಾಗಿ ಆಡಬೇಕು, ಇದು ಕಾಮಿಡಿ ಅಲ್ಲ ಅಂತೇಳಿ ಎರಡು ಸರಿ ವಾರ್ನ್ ಮಾಡಿದರು. ಎರಡು ಸರಿ ವಾರ್ನ್ ಮಾಡಿದ ಮೇಲೆ ಅವರಿಬ್ಬರು ಒಂದು ಏನು ಯಾಕೆ ಬೆಸ್ಟು ಅನ್ನೋದನ್ನು ಕಾವ್ಯಗೌಡ ಹೇಳೋಕೆ ನಿಂತ್ಕೊಂಡ್ರು. ಅದಾದಮೇಲೆ ಜಾನ್ವಿ ಕೂಡ ನಾನು ಯಾಕೆ ಬೆಸ್ಟು ಅನ್ನೋದನ್ನ ಹೇಳೋಕೆ ನಿಂತ್ಕೊಂಡ್ರು. ಅಲ್ಲಿ ರಘು ಅವರು ಜಾನ್ವಿ ಆಯಿತಾ ಗೆದ್ದಿದ್ದಾರೆ ಅಂತ ಹೇಳಿದ್ರು. ಆದರೆ ಜಾನ್ವಿ ಮತ್ತು ಅಶ್ವಿನಿ ಗೌಡದ್ದು ಇದೇನಿದೆ ಇದು ಡ್ರಾಮಾ. ಅವರೇನು ಇಲ್ಲಿ ನಾನು ಬೆಸ್ಟು ನೀನು ಬೆಸ್ಟು ಅಂತೇಳಿ ಹತ್ತು ಕರೆದು ಗೋಗಾಡಿದ್ರಲ್ಲ ಆಯಿತಾ, ಅದೆಲ್ಲ ಡ್ರಾಮಾ. ಅವರಿಬ್ಬರು ದೂರ ಆಗಲ್ಲ, ಅಶ್ವಿನಿ ಗೌಡ ಜಾನ್ವಿ ಅವ್ರು ದೂರ ಆಗಲ್ಲ. ಅವರು ಅವರು ಏನು ಎಪಿಸೋಡಲ್ಲಿ ಮಾಡಿದ್ದಿದೆಯಲ್ಲ ಅದು ಪಕ್ಕಾ ಡ್ರಾಮಾ, ಪಕ್ಕಾ ಅಂದರೆ ಪಕ್ಕಾ ಡ್ರಾಮಾ. ಅಶ್ವಿನಿ ಗೌಡ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ವಾ, ಅಶ್ವಿನಿ ಗೌಡ ಯಾರನ್ನೂ ಬಿಡಲ್ಲ ಬಿಗ್ ಬಾಸ್ ಮನೇಲಿ, ಎಲ್ಲರನ್ನೂ ಅವ್ರ ಕೈಲಿಟ್ಕೊಳ್ತಾರೆ. ಅದು ಅಶ್ವಿನಿ ಗೌಡನ ಒಂದು ಅಭ್ಯಾಸ, ಅದು ಎಲ್ಲರನ್ನೂ ಕೈಲಿಟ್ಕೊಳ್ತಾರೆ, ಸರಿಯಾ? ಅವರಿಬ್ಬರು ಆಡಿದ್ದು ಡ್ರಾಮಾ ಅಂತ ಗೊತ್ತಿಲ್ಲದೇನೆ ಆಯಿತಾ ರಿಷಾ ಗೌಡ ಮತ್ತು ರಾಶಿಕಾ ಅಶ್ವಿನಿಗೆ ಅಶ್ವಿನಿ ಗೌಡನಿಗೆ ಹೇಳೋದು ಆಯಿತಾ, ನೀವು ಹೋಗಿ ಮಾತಾಡಿ ಯಾಕೆ ಹಾಗೆ ಹೀಗೆ ಅಂತ. ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ಲಿ ಜಾನ್ವಿ ಅಶ್ವಿನಿ ಗೌಡ ಮಾಡಿದ್ದು ಡ್ರಾಮಾ, ಪಕ್ಕಾ ಡ್ರಾಮಾ ಅಂತೇಳಿ ಅವ್ಗೆ ಗೊತ್ತಾಗಿಲ್ಲ ನೋಡಿ. ಓಕೆ, ಅದಾದ ನಂತರ ನೆಕ್ಸ್ಟು ನೆಕ್ಸ್ಟು ಮಾತ್ರ ಇದು ಇದು ಇದೆಯಲ್ಲ, ಇದು ಇದು ಪಟಾಕಿ ಆಯಿತಾ. ಇದು ಪಟ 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 ಅಂತೇಳಿ ಪಟಾಕಿ ಅಂತಲೇ ಹೇಳೋದು, ಹಾಗೆ ಸಿಡಿದು ಬಿಡ್ತು ಆಯಿತಾ. ನಮ್ಮ ರಕ್ಷಿತಾ ಮತ್ತು ರಿಷಾ ಗೌಡ. ರಿಷಾ ಗೌಡ ನಾನು ಒಂದೇ ವಿಷಯ ಹೇಳೋದು, ನಿನಗೆ ರಕ್ಷಿತನಿಗೆ ಆನ್ಸರ್ ಮಾಡೋಕ್ಕೆ ನಿನ್ನ ಹತ್ರ ಉತ್ತರ ಇಲ್ಲ ಅಂತಂದರೆ ಸುಮ್ಮನಿದ್ಬಿಡು. ಅದು ಬಿಟ್ಟು ನೀನು ಆಯಿತಾ, ನಿನಗೆ ರಕ್ಷಿತಾ ಕೇಳಿದ ಕ್ವಶನ್ನಿಗೆ ನಿನ್ನ ಹತ್ರ ಆನ್ಸರ್ ಇಲ್ಲ. ರಾಶಿಕಾ ಗೌಡನ ಹತ್ರ ರಿಷಾ ಗೌಡನ ಹತ್ರ ಆನ್ಸರೇ ಇಲ್ಲ. ರಿಷಾ ಗೌಡ ಆನ್ಸರ್ ಇಲ್ಲದೇನೆ ನಿನಗೆ ಕನ್ನಡ ಬರುತ್ತೆ, ನೀನು ಸುದೀಪ್ ಸರ್ ಅವರು ವಾರದ ಕತೆ ಕಿಚ್ಚರ ಜೊತೆ ಎಪಿಸೋಡಲ್ಲಿ ಆಯಿತಾ ಅವು ಕನ್ನಡ ಬರ್ದವ್ರ ಥರ ನಾಟಕ ಮಾಡ್ತೀಯಾ, ಇಲ್ಲಿ ನೋಡು ಹಿಂಗೆ ಮಾತಾಡ್ತಿದೀಯ ಹಂಗೆ ಮಾತಾಡ್ತಿದೀಯ. ಅವಳು ಏನು ಮಾತಾಡಿದ್ಲು, ಅವಳಿಗೆ ಅನ್ಸಿದ್ದು ಅವಳು ಹೇಳಿದ್ಲು, ನಾನು ನಿನಗಿಂತ ಬೆಟ್ರು ಈ ಮನೇಲಿರೋಕ್ಕೆ. ರಿಷಾ ಗೌಡ್ರಿಗೆ ಸೂಪರಾಗಿ ಹೇಳಿದ್ಲು ರಕ್ಷಿತಾ, ನಾನು ನಿನಗಿಂತ ಬೆಟ್ರು, ನಾನು ಕುಕ್ ಮಾಡ್ತೀನಿ ಪ್ರತಿದಿನ. ನೋಡಿ, ನಮಗೆ ಗೊತ್ತೇ ಇಲ್ಲ ಅಷ್ಟು ಜನಕ್ಕೆ ರಕ್ಷಿತಾ ಕುಕ್ ಮಾಡ್ತಾಳೆ ಅಂತ ನಮಗೆ ಗೊತ್ತೇ ಇಲ್ಲ, ಇವತ್ತು ಗೊತ್ತಾಗ್ತಾಯಿದೆ. ರಕ್ಷಿತಾ ಹೇಳ್ತಾ ಇದ್ದಾಳೆ, ನಾನು ಕುಕ್ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ ಆಯಿತಾ, ನನ್ನ ತಟ್ಟೆಗೆ ನಾನೇನೇ ಅನ್ನ ಬಡಿಸ್ಕೊಂಡು ತಿನ್ನೋವಷ್ಟು ನನಗೆ ಕೆಪಾಸಿಟಿ ಇದೆ. ಗೇಮು ಅಂತ ಬಂದರೆ ನಿನಗಿಂತ ಸೂಪರಾಗಿ ಗೇಮ್ ಆಡ್ತೀನಿ ನಾನು. ಹ್ಞೂ ನೀನೇನು ಮಾಡ್ತೀಯಾ? ಹ್ಞೂ ಮನೆಯಲ್ಲಿ ಆಯಿತಾ ಪಾತ್ರೆ ತೊಳಿತೀನಿ ನಾನು, ಮನೇಲಿಂತ ಕೆಲಸ ಮಾಡಲ್ಲ ಅಂತಿಲ್ಲ, ನಾನು ಎಲ್ಲ ಮಾಡ್ತೀನಿ, ನೀನೇನು ಮಾಡ್ತೀಯಾ? ಕರೆಕ್ಟಾಗಿ ಕೇಳ್ತಾ ಹುಡುಗಿ ಆಯಿತಾ. ರಿಷಾ ಗೌಡನಿಗೆ ನಿಜವಾಗ್ಲೂ ಕೂಡ ಅಲ್ಲಿ ಹೇಳೋಕ್ಕೆ ಉತ್ತರ ಇಲ್ಲದೇನೆ ಆಯಿತಾ, ರಕ್ಷಿತನಿಗೆ ಆನ್ಸರ್ ಮಾಡೋಕ್ಕಾಗ್ದೇನೆ ನಿನಗೆ ರಕ್ಷಿತನ ಮೇಲೆ ಏನೇನೆಲ್ಲ ಮಾತಾಡಿದರೆ ನೀವು ಅದೆಲ್ಲ ಪಾಯಿಂಟಿಗೆ ಬರ್ತೀನಿ ನಾನು. ಖಂಡಿತವಾಗ್ಲೂ ರಕ್ಷಿತಾ ನಿಜವಾಗ್ಲೂ ಕೂಡ ರಿಷಾ ಗೌಡನಿಗೆ ನೀರಿಳಿಸಿದ್ಲು ಅಂತಲೇ ಹೇಳ್ಬೋದು. ನೀರಿಳಿಸೋದಲ್ಲ, ಶಾಕ್ ಆದ್ಲು, ಅವು ಅವಳೇ ಶಾಕ್ ಆದ್ಲು ಆಯಿತಾ. ರಿಷಾ ಗೌಡನೇ ಶಾಕ್ ಆದ್ಲು. ಯಾಕೆ ಅಂದರೆ ಈಗ ರಕ್ಷಿತನಿಗೆ ಖಂಡಿತವಾಗ್ಲೂ ನಿಮ್ ನಿಮಗೆ ಗೊತ್ತು ರಕ್ಷಿತನಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಬೇರಿಯರ್ ಇದೆ ಗೊತ್ತು, ಬಟ್ ಅವಳಿಗೆ ಬರುವಂತಹ ಕನ್ನಡದಲ್ಲಿ ಸೂಪರಾಗಿ ಆನ್ಸರ್ ಮಾಡಿದ್ಲು. ನೀ ನಿನಗಿಂತ ನಾನು ಸಾವಿರ ಪಟ್ಟು ಮೇಲು ಅನ್ನೋದನ್ನು ರಕ್ಷಿತಾ ರಿಷಾ ಗೌಡನ್ಗೆ ಹೇಳಿದ್ಲು ಆಯಿತಾ. ನಾನು ಎಲ್ಲದರಲ್ಲೂ ಬೆಸ್ಟು ಆಯಿತಾ, ಬಿಗ್ ಬಾಸ್ ಮನೇಲಿರೋದ್ರಲ್ಲಿ, ಬಿಗ್ ಬಾಸಲ್ಲಿ ಕೆಲಸ ಮಾಡೋದ್ರಲ್ಲಿ, ಬಿಗ್ ಬಾಸ್ ಗೇಮ್ ಆಡೋದ್ರಲ್ಲಿ, ಬಿಗ್ ಬಾಸಲ್ಲಿ ಎಲ್ಲದನ್ನು ನಾನು ಮಾಡಬಲ್ಲೆ, ನಿನ್ನ ಕೈಲಿ ಆಗುತ್ತಾ ಅಂತ ಸೂಪರಾಗಿ ಕೇಳಿದ್ಲು ರಕ್ಷಿತಾ ಆಯಿತಾ. ಓಕೆ, ಈಗ ರಿಷಾ ನಮ್ಮ ರಿಷಾ ಗೌಡನ ವಿಷಯಕ್ಕೆ ಬರ್ತೀನಿ. ರಿಷಾ ಗೌಡ ನಿನಗೆ ಆಯಿತಾ ರಕ್ಷಿತನ ಹತ್ರ ವಿನ್ ಆಗೋಕ್ಕಾಗಲಿಲ್ಲ, ರಕ್ಷಿತಾ ಇದರಲ್ಲಿ ವಿನ್ ಆದರು ಆಯಿತಾ, ರಕ್ಷಿತನ ಪ್ರಶ್ನೆಗಳಿಗೆ ನಿನಗೆ ಆನ್ಸರ್ ಮಾಡೋಕ್ಕಾಗಲ್ಲ ಅಂತ ನೀನು ಏನೇನೆಲ್ಲ ಮಾತಾಡಿದೆ. ಹ್ಞೂ ನಿನಗೆ ಎಂಥದ್ದು ಸುದೀಪ್ ಸರ್ ಅವ್ರ ಎಪಿಸೋಡಲ್ಲಿ ಕನ್ನಡ ಬರಲ್ಲ, ಬೇರೆ ದಿನದಲ್ಲಿ ಕನ್ನಡ ಬರುತ್ತೆ, ಹಾಗೆ ಹೀಗೆ ಏನೆಲ್ಲ ಮಾತಾಡಿದೆ ರಿಷಾ ಗೌಡ. ರಿಷಾ ಗೌಡ ನಾನು ಒಂದೇ ಹೇಳೋದು, ಫೇಸ್ ಟು ಫೇ ನಿನಗೆ ಫೇಸ್ ಮಾಡೋ ತಾಕತ್ತಿದ್ರೆ ರಕ್ಷಿತನ ಫೇಸ್ ಟು ಫೇಸ್ ಮಾತಾಡು ಆಯಿತಾ. ನಿಂಗೆ ಆ ದಮ್ಮಿಲ್ಲ, ನೀನು ಹೋಗಿ ಹಿಂದ್ಗಡೆ ಆಯಿತಾ ರಾಶಿಕಾ, ರಿಷಾ ಗೌಡ ಆಯಿತಾ ಅಶ್ವಿನಿ ಹತ್ರ ಕೂತ್ಕೊಂಡು ಇವರು ಮಾತನಾಡೋದು. ಅಂದರೆ ಅವಳಿಗೆ ಕನ್ನಡ ಬರುತ್ತೆ, ಅವಳು ಡ್ರಾಮಾ ಮಾಡ್ತಿದ್ದಾಳೆ, ಬೇರೆ ದಿನದಲ್ಲಿ ಎಲ್ಲ ಕೂಗಾಡ್ತಾಳೆ, ಎಲ್ಲ ಮಾಡ್ತಾಳೆ. ಅದೇ ಕಿಚ್ಚ ಸುದೀಪ್ ಸರ್ ಅವ್ರದ್ದು ಬಂದರೆ ಮಾತೇ ಬರಲ್ಲ ಅವಳಿಗೆ ಕನ್ನಡ. ನಾನು ಕಿಚ್ಚ ಸುದೀಪ್ ಸರ್ ಅವ್ರ ಎಪಿಸೋಡಲ್ಲಿ ನಾನು ಹೇಳ್ತೀನಿ, ನಾನು ಕೈ ಎತ್ತಿ ಹೇಳ್ತೀನಿ, ಸರ್ ಈ ಹುಡುಗಿ ಬೇರೆ ದಿವಸ ಚೆನ್ನಾಗೇ ಮಾತಾಡುತ್ತೆ, ಇಲ್ಲಿ ಬಂದಾಗ ಈ ಥರ ಮಾಡುತ್ತೆ ಅಂತ ನಾನು ಹೇಳ್ತೀನಿ ಅಂತ. ಯಾರ್ಯಾರೆಲ್ಲ ರಕ್ಷಿತನ ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ ನಿಮ್ಮೆಲ್ಲರಿಗೂ ಗೊತ್ತು ಎಷ್ಟು ವರ್ಷದಿಂದ ರಕ್ಷಿತಾ ವಿಡಿಯೋ ಮಾಡ್ತಾ ಇದ್ದಾರೆ. ಅವ್ರ ಕನ್ನಡ ಎಲ್ಲಿ ಹೇಗಿರುತ್ತೆ, ಏನಾದರೂ ಆರ್ಗ್ಯೂ ಮಾಡೋತ್ತಿಗೆ ಹೇಗಿರುತ್ತೆ, ಏನಾದರೂ ಮಾತನಾಡೋತ್ತಿಗೆ ಹೇಗಿರುತ್ತೆ, ದೊಡ್ಡವ್ರ ಎದುರುಗಡೆ ಹೇಗಿರುತ್ತೆ ರಕ್ಷಿತಂದು ಮಾತು, ಅದೆಲ್ಲವೂ ನಿಮಗೆ ಗೊತ್ತು. ರಕ್ಷಿತನಿಗೆ ಆಯಿತಾ ಏನು ರಿಷಾ ಹತ್ರ ಮಾತಾಡಿದ್ರಲ್ವ, ರಿಷಾ ಗೌಡನ ಹತ್ರ ಮಾತಾಡಿದ್ರಲ್ವ, ಅದು ಅವಳ ಪಾಯಿಂಟ್ಸು. ರಿಷಾ ಗೌಡನ ಹತ್ರ ರಕ್ಷಿತಾ ಇಟ್ಟಿದ್ದು ಪಾಯಿಂಟ್ಸು. ನಾನು ಇದೆಲ್ಲ ಮಾಡ್ತೀನಿ, ನೀನೇನು ಮಾಡ್ತೀಯ ಮಾಡು ಹೇಳು ಅಂತೇಳಿ. ಅದನ್ನ ಹೇಳೋಕ್ಕಾಗ್ದೇ ರಿಷಾ ಗೌಡ ಒಂದು ಆಪಾದನೆ ಹೊರಿಸ್ತಾ ಇದ್ದಾರೆ. ಅಂದರೆ ರಕ್ಷಿತನಿಗೆ ಕನ್ನಡ ಬರುತ್ತೆ, ಕನ್ನಡ ಬರಲ್ಲ ಅಂತೇಳಿ ಡ್ರಾಮಾ ಮಾಡ್ತಿದ್ದಾಳೆ ಅಂತ. ಇದನ್ನು ಎಷ್ಟು ಜನ ಒಪ್ತಿರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಇದನ್ನು ಒಪ್ಪಲ್ಲ. ಏಕೆ ಅಂತಂದರೆ ನಾನು ನಿನ್ನೆ ರಾತ್ರಿ ಎಪಿಸೋಡ್ ನೋಡಾದಮೇಲೆ ಅವಳ ಅಷ್ಟು ವಿಡಿಯೋಗಳನ್ನ ನೋಡಿದ್ದೀನಿ. ಅವಳದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಕಡೆ ನೋಡಿದ್ದೀನಿ. ಯಾವಾಗ ಅವಳಿಗೆ ಆನ್ಸರ್ ಕೊಡಬೇಕು ಅನ್ನುತ್ತೆ, ಅವಳು ಖಂಡಿತವಾಗ್ಲೂ ಅವಳಿಗೆ ಬಂದಂತಹ ಕನ್ನಡದಲ್ಲಿ ಅವಳು ಸೂಪರಾಗಿ ಕೊಡ್ತಾಳೆ, ಸರಿಯಾ? ಅದು ನಾನು ನಾನು ನೋಡಿದ್ದು, ಓಪನ್ ಆಗಿ ನಾನು ಅವಳದು ವಿಡಿಯೋಗಳು ನೋಡಿದ್ದೆ, ನಂಗೆ ಗೊತ್ತಾಗಿದ್ದು. ರಿಷಾ ಗೌಡನ್ಗೆ ರಕ್ಷಿತಾ ಅವಳು ಆನ್ಸರ್ ಮಾಡಲೇಬೇಕಿತ್ತು, ಆಯಿತಾ? ಆನ್ಸರ್ ಮಾಡಲೇಬೇಕಿತ್ತು, ಅವಳು ಮಾಡಿದಾಳೆ, ವಿನ್ ಆಗಿದ್ದಾಳೆ. ಅದನ್ನು ತಡ್ಕೊಳಕ್ಕಾಗ್ದಂತಹ ರಿಷಾ ಗೌಡ ರಕ್ಷಿತನ್ನ ಕನ್ನಡ ಬರುತ್ತೆ, ರಕ್ಷಿತನಿಗೆ ನಾಟಕ ಮಾಡ್ತಾಳೆ, ಡ್ರಾಮಾ ಮಾಡ್ತಾಳೆ ಅಂತೇಳಿ ಒಂದು ಹೊಸ ವಿಷಯನ ಕ್ರಿಯೇಟ್ ಮಾಡಿದ್ದಾರೆ ರಿಷಾ ಗೌಡ. ಇದು ಖಂಡಿತವಾಗ್ಲೂ ರಿಷಾ ಗೌಡಂದು ಏನು ಬೇಳೆ ಬೇಯಲ್ಲ. ಯಾಕೆ ಅಂತಂದರೆ ರಕ್ಷಿತನ ನೋಡಿರೋರು ತುಂಬ ವರ್ಷದಿಂದ ವಿಡಿಯೋಸ್ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಒಟ್ಟಾರೆ ಏನು ಗೊತ್ತಾ, ಕುಣಿಯೋಕ್ಕೆ ಬಾರದವಳು ನೆಲ ಡೊಂಕು ಅನ್ನಂತೆ. ರಕ್ ರಕ್ಷಿತನ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಬರದೇನೆ ರಿಷಾ ಗೌಡ ಈಗ ಹಿಂದ್ಗಡೆ ಆಯಿತಾ, ರಕ್ಷಿತನ ಹಿಂದ್ಗಡೆ ಪಿತೂರಿ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಬಗ್ಗೆ ಆಯಿತಾ, ಅವಳು ಹಂಗೆ ಹಿಂಗೆ ನಾಟಕ ಮಾಡ್ತಾಳೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇದೆಲ್ಲ ರಿಷಾ ಗೌಡ ವರ್ಕೌಟ್ ಆಗಲ್ಲ. ನೀನು ಬಂದು ನೀನು ಒಂದು ವಾರ ಆಗಿದೆ, ಒಂದು ವಾರದಲ್ಲಿ ನೀನೇನು ಅನ್ನೋದನ್ನು ಪ್ರೂವ್ ಮಾಡು, ಆಯಿತಾ? ನಾನು ರಿಷಾ ಗೌಡನಿಗೆ ಅದೇ ಹೇಳೋದು, ನೀನೇನು ಅನ್ನೋದನ್ನು ಪ್ರೂವ್ ಮಾಡು. ಅದು ಬಿಟ್ಟು ನೀನು ಬೇರೆಯವರು ಆಯಿತಾ ಅವ್ರು ಹೇಗೆ ಏನು ಅನ್ನೋದನ್ನು ನೀನು ಜಡ್ಜ್ ಮಾಡೋಕ್ಕೆ ಹೋಗ್ಬೇಡ. ಒಂದು ವಾರದಲ್ಲಿ ನೀನು ಏನು ಮಾಡಿದ್ಯಾ ಅದ್ರ ಬಗ್ಗೆ ಹೇಳು, ಆಯಿತಾ? ಈಗ ಹೇಗೆ ರಕ್ಷಿತಾ ನಾನು ಇದನ್ನೆಲ್ಲ ಮಾಡಬಲ್ಲೆ, ಇದನ್ನೆಲ್ಲ ಮಾಡೋಕ್ಕೆ ನಾನು ಅರಳಿದ್ದೀನಿ, ನಾನು ಒಂಟಿಯಾಗಿ ಗೇಮ್ ಮಾಡೋಕ್ಕೆ ಅರಳಿದ್ದೀನಿ, ನಾನು ಯಾರು ಸಪೋರ್ಟ್ ಇಲ್ದೇನೋ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ನಾನು ಅರಳಿದ್ದೀನಿ ಅಂದಾಗ ನೀನು ಅವಳಿಗೆ ಪ್ರಶ್ನೆಗೆ ಆನ್ಸರ್ ಮಾಡಬೇಕು ರಿಷಾ ಗೌಡ. ಅದು ಬಿಟ್ಟು ನೀನು ಅವಳಿಗೆ ಕನ್ನಡ ಬಂದು ನಾಟಕ ಆಡ್ತಾಳೆ ಅಂತೇಳಿ ಇನ್ನೊಂದು ವರ್ಷ ಸ್ಟಾರ್ಟ್ ಮಾಡಿದೆಯಲ್ಲ, ಇದು not good. Okay, next ಆಯಿತಾ, ನೆಕ್ಸ್ಟು ನಮ್ಮ ಯಾರು ಧನು, ನಮ್ಮ ಗಿಲ್ಲಿ ಆಯಿತಾ, ಗಿಲ್ಲಿ ವಿಷಯಕ್ಕೆ ಬರಲೇಬೇಕು. ಗಿಲ್ಲಿ ಮತ್ತು ಚಂದ್ರಪ್ರಭಾ. ಚಂದ್ರಪ್ರಭಾ ಕೆಲವೊಂದು ವಿಷಯಗಳನ್ನ ಹೇಳಿದರು, ನನಗೆ ಇಷ್ಟ ಆಗಲಿಲ್ಲ. ಗಿಲ್ಲಿ ಪ್ರತಿ ಶೋ ಅಲ್ಲೂ ಆಯಿತಾ ಒಂದೊಂದು ಹೆಣ್ಮಕ್ಳ ಹತ್ರ ಮಾತಾಡ್ತಾರೆ ಹಾಗೆ ಹೇಗೆ ಅಂತ.
ಗಿಲ್ಲಿ ನಟನ್ನ ಜೀ ಕನ್ನಡ ವಾಹಿನಿಯಲ್ಲಿ ಒಂದು ಟಿ ಆರ್ ಪಿ ಕಂಟೆಂಟಾಗೇ ಉಪಯೋಗಿಸ್ಕೊಂಡಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನಾನು ಇದನ್ನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಗಿಲ್ಲಿ ನಟ ಆಯಿತಾ ಯಾವ ಹೆಣ್ಣು ಮಕ್ಳ ಹತ್ರನೂ ತಾನಾಗೆ ಹೋಗಿ ಕಾಮಿಡಿ ಮಾಡೋದಾಗಲಿ, ತಾನಾಗೆ ಹೋಗಿ ಫ್ಲರ್ಟ್ ಮಾಡೋದಾಗಲಿ ಯಾವತ್ತೂ ಮಾಡಿಲ್ಲ. ಇದನ್ನು ಏನು ಈಗ ಒಂದು ಶೋ ಇರುತ್ತೆ ಅಂತ ಇಟ್ಕೊಳ್ಳಿ, ಆ ಶೋ ಹೆಡ್ಡಾಗಿರ್ಬೋದು, ಅಲ್ಲಿ ಬರೆಯೋ ಅಂಥ ಸ್ಕ್ರಿಪ್ಟ್ ಬರೆಯೋ ಅಂಥವ್ರು ಗಿಲ್ಲಿಗೆ ಆ ರೀತಿ ಸ್ಕ್ರಿಪ್ಟ್ ಬರೆದಿರ್ತಾರೆ. ಗಿಲ್ಲಿ ಹಾಗಾಗಿ ಅಲ್ಲಿ ಅವ್ರು ಯಾವ ಹೆಣ್ಮಕ್ಳ ಜೊತೆ ಮಾತಾಡ್ತಾನೆ ಹೆಚ್ಚಾಗಿ ಅದೆಲ್ಲ ಸ್ಕ್ರಿಪ್ಟು. ಅವನೇ ನಿಜವಾಗೂ ಯಾರ ಹತ್ರ ನಾವು ಹೋಗಿ ಆಯಿತಾ ಫ್ಲರ್ಟ್ ಮಾಡುವಂಥ ಹುಡುಗ ಅಲ್ವೇ ಅಲ್ಲ ಗಿಲ್ಲಿ ನಟ. ಅದಲ್ಲದೆ ಚಂದ್ರಪ್ರಭಾ ಹೇಳಿದ ರೀತಿ ಗಿಲ್ಲಿ ನಟ ಇದನ್ನೆಲ್ಲ ಸೀರಿಯಸ್ ಆಗು ತಗೊಳಲ್ಲ. ಗಿಲ್ಲಿ ನಟ ಏನು ಅನ್ನೋದು ಆಯಿತಾ ಗಿಲ್ಲಿ ನಟನ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂತಹ ಪ್ರೇಕ್ಷಕರಿಗೆ ಗೊತ್ತು, ಗಿಲ್ಲಿ ನಟನ ಅಭಿಮಾನಿಗಳಿಗೆ ಗೊತ್ತು. ಜೀ ಕನ್ನಡದಲ್ಲಿ ಎಷ್ಟೋ ಶೋ ಅಲ್ಲಿ ನಮ್ಮ ಗಿಲ್ಲಿ ನಟನ ಟಿ ಆರ್ ಪಿಗೋಸ್ಕರವಾಗಿ ಬಳಸ್ಕೊಂಡಿದ್ದಾರೆ. ಅದೊಂದು ಸ್ಕ್ರಿಪ್ಟು, ಅವ್ರು ಹೆಂಗೆ ಸ್ಕ್ರಿಪ್ಟ್ ಬರೀತಾರೆ ಆ ಥರ ಗಿಲ್ಲಿ ನಟ ಮಾಡ್ತಾನೆ ಆಯಿತಾ. ಅಷ್ಟು ಬಿಟ್ಟರೆ ಗಿಲ್ಲಿ ನಟ ಹುಡುಗಿಯವ್ರನ್ನ ಪ್ರತಿ ಶೋಗೂ ಹುಡುಗಿಯರನ್ನ ಚೇಂಜ್ ಮಾಡುವಂತಹ ಪರ್ಸ್ನಾಲಿಟಿ ಗಿಲ್ಲಿ ನಟಂದಲ್ಲ. ಗಿಲ್ಲಿ ನಟ ಹೆಂಗೆ ಅಂದರೆ ನನ್ನ ನನ್ನನ್ನು ಕೇಳೋದಾದರೆ ಗಿಲ್ಲಿ ನಟ ಹೆಂಗೆ ಅಂತಂದರೆ, ಈಗ ತಾನೇ ಬೆಳೆದು ಬರ್ತಿರುವಂತಹ ನಟ ಗಿಲ್ಲಿ ನಟ. ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋ ಹಂಬಲ ತುಂಬ ಇದೆ. ತನ್ನ ಆಯಿತಾ ಸತತ ಪ್ರಯತ್ನದಿಂದ ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಖಂಡಿತವಾಗ್ಲೂ ಇನ್ನೂ ಮುಂದಕ್ಕೆ ಹೋಗ್ತಾರೆ ಗಿಲ್ಲಿ ನಟ. ಮತ್ತು ಈ ಕಾಲೇಜು ಏನು ಆಯಿತಾ ಬಿ ಬಿ ಕಾಲೇಜಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಿರೋದೇ ಗಿಲ್ಲಿ ನಟ. ಆ ಕಾಮಿಡಿ, ಫನ್ನು, ಕಾಲೆಳೆಯೋದು, ಸರ್ ಕಾಲೆಳೆದಿದ್ದು, ಮೇಡಮಿಗೆ ಕಾಲೆಳೆದಿದ್ದು, ಅದೆಲ್ಲ ಅಂದರೆ ಸೂಪರಾಗಿ ಆಯಿತಾ ಗಿಲ್ಲಿ ನಟ ಎಲ್ಲವನ್ನು ನಿಭಾಯಿಸಬಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಆಯಿತಾ ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಒಂಥರ ಪ್ಲಸ್ ಅಂತಲೇ ಹೇಳ್ಬೋದು. ಗಿಲ್ಲಿ ನಟ ಇಲ್ಲದ ಬಿಗ್ ಬಾಸ್ ಏನಿದೆ ನಿಜವಾಗ್ಲೂ ಸ್ವಲ್ಪ ಸಪ್ಪೆ ಆಗುತ್ತೆ. ಗಿಲ್ಲಿ ನಟ ಇದ್ರೇ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಒಂದು ಕಲರ್ ಬರೋದು ಅನ್ನೋದು ನನ್ನ ಅನಿಸಿಕೆ. ಗಿಲ್ಲಿ ನಟ ಸೂಪರ್, ಅವ್ರು ಸೂಪರಾಗಿ ಆನ್ಸರ್ ಮಾಡಿದರು. ಬಟ್ ರಘು ಅವ್ರು ಯಾಕೋ ಚಂದ್ರಪ್ರಭಾ ಅವ್ರನ್ನ ವಿನ್ ಮಾಡಿದ್ರು. It's okay, ಅದಕ್ಕೆಲ್ಲ ಗಿಲ್ಲಿ ನಟ ಅದಕ್ಕೆಲ್ಲ ಮ್ಯಾಟ್ರೇ ಅಲ್ಲ. ಅದಾದಮೇಲೆ ಧನುಷ್ ಗೌಡ, ಅಭಿಷೇಕ್ ಇರ್ಬೋದು, ಮಲ್ಲಮ್ಮ ಮತ್ತು ಸ್ಪಂದನ ಸೋಮಣ್ಣ ಇರ್ಬೋದು, ಎಲ್ಲರೂ ಕೂಡ ಆಯಿತಾ. ಅದೇ ರೀತಿ ಕಾಕ್ರೋಜು ಮತ್ತು ಧ್ರುವಂತರ್ ಇರ್ಬೋದು. ನನಗೆ ಧ್ರುವಂತರ ಬಗ್ಗೆ ಒಂದು ಅರ್ಥ ಆಗ್ತಿಲ್ಲ ನನಗೆ ಧ್ರುವಂತರ ಬಗ್ಗೆ. Dhruvanth you are a good man, okay, ನೀವು ಒಳ್ಳೆ ಮನುಷ್ಯ, ನಾನು ಅದ್ರ ಬಗ್ಗೆ ಎಲ್ಲ ನಾನು ಹೇಳಲ್ಲ. ಬಟ್ ನೀವು ಯಾಕೆ ನೀನು ಓಪನ್ ಅಪ್ ಆಗಿಲ್ಲ? ಎಲ್ಲೋ ಒಂಥರ ಶ್ಯಾಡೋದಲ್ಲಿ ಇದ್ದಂಗೆ ಇದ್ದೀರ ಅದನ್ನು ಧ್ರುವಂತವ್ರೆ. ಓಪನ್ ಅಪ್ ಆಗಿ, ಏಕೆ ಅಂತಂದರೆ ನೀನು ಮುಂದೆ ಮುಂದೆ ವಾರಗಳಲ್ಲಿ ತುಂಬ ಟಫ್ ಆಗ್ತಾ ಹೋಗುತ್ತೆ. ಏನು ಈ ಕಾಕ್ರೋಜ್ ಅವರು ಆಯಿತಾ, ಕಾಕ್ರೋಜು ಸಾರಿ ಒಂದು ಸ್ವಲ್ಪ ಕಾಕ್ರೋಚ್ ಮತ್ತು ಧ್ರುವಂತ್ ಅವ್ರದ್ದು ಆ ಕಾಂಬಿನೇಷನ್ ಹೆಂಗಿತ್ತು ಅಂತಂದರೆ ಒಂಥರ ಈ ಕಾಕ್ರೋಜು ಏ ನೀನು ಏನು ಅಲ್ಲ, ನಿನ್ಗೆ ಯಾಕೆ ಉತ್ತಮ ಕೊಟ್ಟರು, ಎರಡು ಜನ ಜಾಸ್ತಿ ಎಕ್ಸ್ಟ್ರಾ ನಿಂಗೆ ಓಟ್ ಹಾಕಿದ್ದಕ್ಕೆ ನಿಂಗೆ ಉತ್ತಮ ಬಂದಿದೆ ಹಾಗೆ ಹೀಗೆ ಅಂತೇಳಿ ಇಬ್ರದ್ದು ಕೌಂಟ್ರು ಚೆನ್ನಾಗಿತ್ತು. ಬಟ್ಟು ಧ್ರುವಂತ್ ಅವ್ರ ಕ್ಯಾರೆಕ್ಟ್ರ್ ಹೆಂಗೆ ಅಂತಂದರೆ ತುಂಬ ಸೈಲೆಂಟಾಗಿ ಸಟಲ್ಡ್ ಆಗಿರುವಂಥ ಕ್ಯಾರೆಕ್ಟ್ರು. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಬದಲಾದರೂ ಬದಲಾಗ್ಬೋದು. ಈ ಕಾಕ್ರೋಜ್ ಅಂತೂ ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲಲ್ಲಿ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಆದರು.
ನಾವು ಏನು ಅವ್ರದ್ದು ಅಂದರೆ ಕಾಕ್ರೋಚ್ ಹೆಂಗೆ ಗೊತ್ತಾ, ಏ ನಾನೇ ಈ ಮನೇಲಿ ಅಂದ್ಕೊಂಡಿದ್ದಾರೆ, ನೀನು ಮುಂದೆ ಮುಂದಿನ ದಿನಗಳಲ್ಲಿ ನೋಡಬೇಕು ಇವರೆಲ್ಲ ಹಿಂಗೆಲ್ಲ ಆಡ್ತಾರೆ ಅಂತೇಳಿ. ಆಮೇಲೆ ಇದೆಲ್ಲ ಮುಗಿದ ಮೇಲೆ ನಮ್ಮ ಅಶ್ವಿನಿ ಗೌಡ ಮತ್ತು ರಘು ಅವರ ಒಂದು ಒಡನಾಟ ಮಾತ್ರ ತುಂಬ ಟ್ರೆಂಡ್ ಆಗ್ತಾಯಿದೆ. ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫುಲ್ ಟ್ರೆಂಡ್ ಆಗ್ತಾಯಿದೆ. ಆ ರಘು ಅವರಿಗೆ ಮ್ಯಾರೇಜ್ ಆಗಿದೆ, ಚಿಲ್ಡ್ರನ್ಸ್ ಇದ್ದಾರೆ, it's okay, no problem. But ಆ ಒಂದು ಬಾಂಡ್ ಇದೆಯಲ್ಲ, ಅದೊಂಥರ ಚೆನ್ನಾಗಿ ಬಿಲ್ಡ್ ಆಗ್ತಾಯಿದೆ ರಘು ಮತ್ತು ಅಶ್ವಿನಿ ಗೌಡ ಅವ್ರದ್ದು. ಅದು ಲವ್ವೋ ಫ್ರೆಂಡ್ಶಿಪ್ಪೋ what ever ಆಯಿತಾ, ಬಟ್ ನೀಟಾಗಿ ಆಯಿತಾ ಜನಗಳಿಗೆ ಹೋಗಿ ತಲುಪ್ತಾ ಇದೆ ಆಯಿತಾ, ತುಂಬ ಚೆನ್ನಾಗಿ ಹೋಗಿ ತಲುಪ್ತಾ ಇದೆ. ಆಮೇಲೆ ರಕ್ಷ ರಾಶಿಕಾ ಮತ್ತು ಸೂರಜ್ ವಿಷಯಕ್ಕೆ ಬಂದರೆ ಅದು ಡ್ರಾಮಾ ಅನ್ನೋದು ಓಪನ್ನಾಗಿ ಗೊತ್ತಾಗ್ತದೆ. ಸೂರಜ್ ಒಂಥರ ಹೆಂಗೆ ಅಂದರೆ, ಸೂರಜ್ ಆಗಲಿ ರಾಶಿಕಾ ಆಗಲಿ ಇಬ್ಬರು ಒಂಥರ ಡಬಲ್ ಸ್ಟ್ಯಾಂಡರ್ಡ್. ಡಬಲ್ ಸ್ಟ್ಯಾಂಡರ್ಡ್ ಅಂದರೆ ಅವರು ಖಂಡಿತವಾಗ್ಲೂ ಸರ್ವೈವ್ ಆಗೋಕ್ಕೆ ಹಿಂಗೆ ಮಾಡ್ತಿದಾರೆ ಅಂತ ನಂಗೆ ಅನಿಸುತ್ತೆ. ನಾನು ಅದ್ರ ಮೇಲೆ ನಮ್ಗೆ ಗೊ ನನಗೆ ಗೊತ್ತಿಲ್ಲ, <laughs> ನೀವು ಹೇಳಬೇಕು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಮಂಡೇ ಎಪಿಸೋಡಿನ ಒಂದು ರಿವ್ಯೂ ಇದು. ಮಂಡೇ ಎಪಿಸೋಡ್ ಸೂಪರ್ ಆಗಿತ್ತು, ನನಗಂತೂ ಇಷ್ಟ ಆಯಿತು. ಅದಲ್ಲದೆ ಎಲ್ಲರೂ ಕೂಡ ಇವಾಗ ಒಂದು ಗೇಮಿಗೆ ಬಂದಿದ್ದಾರೆ. ಓಕೆ, ನಾವು ಗೇಮ್ ಆಡಬೇಕು ಅನ್ನೋ ಒಂದು ಇದರಲ್ಲಿದ್ದಾರೆ. ನೋಡೋಣ ಆಯಿತಾ, ಮಂಗಳವಾರದ ಪ್ರೋಮೋ ಜೊತೆ ಮತ್ತೆ ಬರ್ತೀನಿ. ನನ್ನ ಮಂಡೇ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.